Hi friends, welcome back to my channel. ಇವತ್ತಿನ ವಿಡಿಯೋ ಬಂದು ಜನವರಿಯಲ್ಲಿ delivery ಇರೋರಿಗೆ ಇವತ್ತಿನ ವಿಡಿಯೋ. ಯಾಕಂದರೆ ತುಂಬ ಜನ ಜನವರಿಯಲ್ಲಿ delivery ಇದೆ, ಒಂದು ಸ್ವಲ್ಪ ಟಿಪ್ಸ್ಗಳನ್ನು ಹೇಳಿ ಅಂತ ಕೇಳಿದ್ರಿ. ಆಲ್ಮೋಸ್ಟ್ ನಾನು 2 months back, 1 month back ಅನ್ಸುತ್ತೆ ವಿಡಿಯೋ ಹಾಕಿದ್ದೀನಿ ನಾನು. ಜನವರಿಯಲ್ಲಿ delivery ಇರೋರಿಗೆ, ಇನ್ನೂ ಒಂದು ವಾರ ಇದೆ, ಇನ್ನೂ ಒಂದು ತಿಂಗಳು delivery ಇದೆ ಅನ್ನೋರ್ಗೆಲ್ಲರಿಗೂ ವಿಡಿಯೋಸ್ ಹಾಕಿದ್ದೀನಿ ನಾನು. <clears throat> So ಅದು ಹೊಂದತ್ತೆ, ವಿಡಿಯೋಸ್ ನೀವು ನೋಡುವಾಗ ಅದು ನಿಮ್ಗೆ ಅದು ಹೊಂದತ್ತೆ. ಬಟ್ ಈ ವಿಡಿಯೋದಲ್ಲಿ ಇನ್ನೂ ಒಂದು ಸ್ವಲ್ಪ ಕೆಲವೊಂದು ಟಿಪ್ಸ್ಗಳು. ಸೊ ಈಗ ಜನವರಿಯಲ್ಲಿ ನಿಮಗೆ delivery ಇರೋದ್ರಿಂದ ಯಾವ ಟೈಮಲ್ಲಿ ಪೇಯ್ನ್ ಬರುತ್ತೆ ಅಂತ ಹೇಳಕ್ ಬರಲ್ಲ. ಫಸ್ಟ್ ಟಿಪ್ ನೀವು ಮಾಡಬೇಕಾಗಿರೋದು delivery ಬ್ಯಾಗ್ ರೆಡಿ ಮಾಡಿ ಇಟ್ಕೊಳ್ಳಿ. ಇನ್ನೂ 2 ವಾರ ಇದೆ, ಇನ್ನೂ ನನಗೆ ಎಂಡಲ್ಲೇ delivery ಅಂದರೂ ಕೂಡ ಒಂದು ಬ್ಯಾಗ್ ಇರುತ್ತಾ, ಅದರಲ್ಲಿ ನಿಮ್ಗೆ ಏನು <clears throat> dresses delivery after ನೀವು ಏನೇನು ಹಾಕಬೇಕು ಅನ್ನೋದ್ರ ಬಗ್ಗೆ. ಸೊ delivery ಬ್ಯಾಗಲ್ಲಿ ಏನೇನು ಇರಬೇಕು ಅನ್ನೋದನ್ನ ನಾನು ಕಂಪ್ಲೀಟಾಗಿ ವಿಡಿಯೋ ಹಾಕಿದ್ದೀನಿ, ಅದನ್ನ ನೋಡ್ಕೊಳ್ಳಿ, ಎಂಡ್ ಸ್ಕ್ರೀನಲ್ಲಿ ಕೊಡ್ತೀನಿ. ಸೊ ಅದು ಫಸ್ಟು ನಿಮ್ಗೊಂದು ನಿಮ್ಮ ಮಗುಗೊಂದು ನಿಮ್ಗೆ ಏನೇನು ಎಸೆನ್ಷಿಯಲ್ಸ್ ಬೇಕು ನಿಮಗೆ ನಿಮ್ಮ ಮಗುಗೆ ಎಲ್ಲನೂ ಬೈ ಮಾಡಿ ಒಂದು ಬ್ಯಾಗ್ ರೆಡಿ ಮಾಡಿಟ್ಟು ನಿಮ್ಮ ರೂಮಲ್ಲಿರುವಂಥ ಕಬೋರ್ಡಲ್ಲಿ ಇಟ್ಬಿಡಿ. ಇದು ಯಾಕೆ ಅಂತಂದರೆ ಯಾವ ಟೈಮ್ ಹೇಗೆ ನೋವು ಬರುತ್ತೆ, ಯಾವ ಟೈಮಲ್ಲಿ ನಮ್ಮ ಜೊತೆ ಎಲ್ಲರೂ ಇರಲ್ಲ ಅಂದರೆ ನಮಗೆ ಬ್ಯಾಗ್ ರೆಡಿ ಮಾಡ್ಕೊಳ್ಳೋದಕ್ಕೆ, ನಾವು ಹಾಸ್ಪಿಟ್ಲಿಗೆ ಹೋಗೋಕ್ಕೆ ಹೆಲ್ಪ್ ಮಾಡೋಕ್ಕೆ ನಮ್ಗೆ ಅಷ್ಟು ಯಾರು ಹೆಲ್ಪ್ ಮಾಡಲ್ಲ. ಫಸ್ಟ್ ನೀವು ಒಂಟೊಂಟಿಯಾಗಿದ್ದೀರಾ, ಇಂಡಿಪೆಂಡೆಂಟ್ ಆಗಿದ್ದೀರಾ, ಹಸ್ಬೆಂಡ್ ಆ್ಯಂಡ್ ವೈಫ್ ಮಾತ್ರನೇ ಇದ್ದೀರಾ ಅನ್ನೋರು ಬೇಗ ರೆಡಿ ಮಾಡಿ ಇಟ್ಕೊಳ್ಳಿ ಬ್ಯಾಗನ್ನು. ಆ ಬ್ಯಾಗಲ್ಲಿ ಮೇಯ್ನಾಗಿ ಹಾಸ್ಪಿಟ್ಲ್ ಚೆಕಪ್ಸು, ಸ್ಕ್ಯಾನಿಂಗ್ ರಿಪೋರ್ಟ್ಸು ಮತ್ತು ಇನ್ಶೂರೆನ್ಸ್ ಏನಾದರೂ ನಿಮಗೆ ಕವರೇಜ್ ಆಗುತ್ತೆ ಅಂದರೆ ಇನ್ಶೂರೆನ್ಸ್ದು ಒಂದು ಸ್ವಲ್ಪ ಹಣ, ಒಂದು 10,000ನೋ 20,000ನೋ ಎಮರ್ಜೆನ್ಸಿಗೆ ಒಂದು ಪರ್ಸಲ್ಲಿ ಹಾಕಿಟ್ಟು ಬ್ಯಾಗಲ್ಲಿ ಇಟ್ಬಿಡಿ ನೆಮ್ಮದಿಯಾಗಿ. ಸೊ ನಿಮ್ಮ ATM debit cards ಏನಿದೆ ಅದನ್ನು, ಕ್ರೆಡಿಟ್ ಕಾರ್ಡ್ಸ್ ಇದೆಲ್ಲನೂ ಇರಬೇಕು. ಅದ ಅತ್ಯವಶ್ಯಕವಾಗಿ ಎಕನಾಮಿಕಲಿ ನಾವು ಬಂದು ತುಂಬಾ ಫಿಟ್ ಆಗಿರಬೇಕು ಡೆಲಿವರಿಗೆ ಹೋಗೋ ಅಷ್ಟೊತ್ತಿಗೆ. ಸೊ ಅದಕ್ಕೆ ಹೇಳ್ತಿದ್ದೀನಿ, ನಿಮ್ಮ ಕ್ರೆಡಿಟ್ ಕಾರ್ಡ್ಸು, ನಿಮ್ಮ ಏನೋ ಒಂದು ಕಾರ್ಡ್ಸ್ ಏನು ನೀವು ಯೂಸ್ ಮಾಡ್ತೀರಾ ಬ್ಯಾಂಕಿಂಗ್ದು, ಅದನ್ನು ಎತ್ತಿಟ್ಕೊಳ್ಳಿ. ಎಲ್ಲರೂ ಕ್ಯಾಶ್ನೇ ಕ್ಯಾರಿ ಮಾಡಲ್ಲ ಅಲ್ವಾ? ಕೆಲವು ಟೈಮಲ್ಲಿ ಫೋನ್ ಆಫ್ ಆಗಿಬಿಡತ್ತೆ, ಸ್ವಿಚ್ ಆಫ್ ಆಗುತ್ತೆ. ಆ ಟೈಮಲ್ಲಿ ATM ಇರಬಹುದು, ಇಲ್ಲ ನಮಗೆ ಕ್ರೆಡಿಟ್ ಕಾರ್ಡ್ಸ್ ಯೂಸ್ ಆಗುತ್ತೆ. ಸೊ ಅದಕ್ಕೋಸ್ಕರ ಹೇಳ್ತಿದ್ದೀನಿ, ಫಸ್ಟ್ ಅದನ್ನು ರೆಡಿ ಮಾಡಿ ಇಟ್ಕೊಳ್ಳಿ. And next delivery bag ready ಮಾಡಿ ಇಟ್ಬಿಟ್ರೆ ಒಂದು ಅರ್ಧ ಹೊರೆ ಕಮ್ಮಿ ಆದಂಗೆ ಆಗುತ್ತೆ. ಇದಕ್ಕೆ ಮೇಲೆ ನಿಮ್ಮ ಒಂದು ಫಿಸಿಕಲ್ ಆ್ಯಕ್ಟಿವಿಟೀಸ್ ಚೆನ್ನಾಗಿರಲಿ. ನಿಮ್ಮ ಆ್ಯಕ್ಟಿವಿಟೀಸ್ ಅಂತ ಬಂದಾಗ ವಾಕಿಂಗ್, ಡೈಲಿ 20 minutes walking, ಮತ್ತು ಬಂದು ನಾನು ಹೇಳ್ದಂಗೆ breathing exercise morning and evening just ಒಂದು 5 ಮಿನಿಟ್ ಆದರೂ ಮಾಡ್ಕೊಳ್ಳಿ. ಬಟರ್ಫ್ಲೈ ಎಕ್ಸಸೈಸಸ್ ಕೂಡ ಮಾಡ್ಕೋಬೋದು ನೀವು. ಲೋ ಲೈಯಿಂಗ್ ಪ್ಲಾಸೆಂಟ ಇಲ್ಲ, ಹೊಲಿಗೆಗಳು ಹಾಕ್ಸಿಲ್ಲ ಅಂದರೆ ಮಾಡ್ಕೊಳ್ಳಿ. ಮತ್ತೆ ಬಂದು ನಿಮಗೆ ಡಾಕ್ಟರ್ಸ್ ಬಂದು ಹೆಲ್ದಿ ಫುಡ್ ತಿನ್ನೋಕೆ ಹೇಳಿರ್ತಾರೆ. ಎನರ್ಜಿ ಫುಡ್ ಮೇಯ್ನಾಗಿ delivery ಅಷ್ಟೊತ್ತಿಗೆ ಎನರ್ಜಿ ಫುಡ್ ಚೆನ್ನಾಗಿ ತಗೋಬೇಕು. ಉದಾಹರಣೆಗೆ ಬಂದು ನೀವು ಡೈಲಿ ಆ್ಯಪಲ್ ತೊಗೊಳೋದಾಗಲಿ, ಇಲ್ಲ ಪೊಮೊಗ್ರನೇಟ್ ಜ್ಯೂಸ್ ತೊಗೊಳೋದಾಗಲಿ, ಇಲ್ಲ ಏನೀಗ ಸೀಸನಲ್ ಫ್ರೂಟ್ಸ್ ಏನೇನು ಬರ್ತಾ ಇದೆ, ಲಿಚಿ ಆಗಲಿ, ಈ ಲಾಂಗ್ ಅನ್ ಫ್ರೂಟ್ ಅಂತ ಬರುತ್ತೆ, ಈಗೆಲ್ಲ ಹೊಸದಾಗಿ ಬರ್ತಾ ಇದೆ ಹಣ್ಣುಗಳು, ಅದನ್ನು ಒಂದು ಸ್ವಲ್ಪ ಮಟ್ಟಿಗೆ ಒಂದು ಸ್ವಲ್ಪ ಸ್ವಲ್ಪ ತಿನ್ನೋದಾಗಲಿ. ಪ್ರೀವಿಯಸ್ ಆಗು ವಿಡಿಯೋ ಹಾಕಿದ್ದೀನಿ ನಾನು, ಆ ಎರಡು ಹಣ್ಣಿನ ಬಗ್ಗೆ ವಿಡಿಯೋ ಹಾಕಿದ್ದೀನಿ, ಬೇಕಾದರೆ ನೋಡ್ಕೊಳ್ಳಿ. ಸೊ ಯಾಕಂದರೆ ಈಗೆಲ್ಲಾನು ನಮಗೆ ಹೊಸ ಹೊಸದಾಗಿ ಕೆಲವೊಂದು ಹಣ್ಣುಗಳು ಇಂಟ್ರೊಡ್ಯೂಸ್ ಆಗ್ತಾ ಇರುತ್ತೆ. ಸೊ ತಿನ್ನಬೇಕು ಅನ್ಸೋವಾಗ ತಿನ್ಬೋದು. ಆ ಹಣ್ಣಿಂದನೂ ಒಂದು ಒಳ್ಳೆ ಎನರ್ಜಿ ಲೆವೆಲ್ ಬೂಸ್ಟ್ ಆಗುತ್ತೆ ನಿಮಗೆ. ಡೈಲಿ ಒಂದೊಂದು ಕಪ್ಪಷ್ಟು ಮೊಸರು ತಿನ್ನೋದು, ಮಜ್ಜಿಗೆ ಕುಡಿಯೋದು, ಮತ್ತು ಬಂದು ರಾಗಿ ಗಂಜಿ ಮಾಡ್ಕೊಂಡು ಕುಡಿಯೋದು, ಇಲ್ಲ ಮನೇಲಿ ಸಜ್ಜೆ ಇದೆ ಅಂದರೆ ಸಜ್ಜೆದು ಗಂಜಿ ಪೌಡ್ರ್ ಮಾಡಿ ಅದರಲ್ಲಿ ಗಂಜಿ ಮಾಡ್ಕೊಂಡು ಕುಡಿಯೋದು, ಹಾಲು ಚೆನ್ನಾಗಿ ತಗೊಳ್ಳೋದು, ಮಿಲ್ಕ್ ಪ್ರಾಡಕ್ಟ್ಸ್, ಡೈರಿ ಪ್ರಾಡಕ್ಟ್ಸ್, ತುಪ್ಪ, ಬೆಣ್ಣೆ, ಇದನ್ನೆಲ್ಲನೂ. ಯಾಕಂದರೆ ಇವೆಲ್ಲ ಒಂದು ಒಳ್ಳೆ ಎನರ್ಜಿ ಬೂಸ್ಟ್ ಮಾಡುತ್ತೆ ನಮಗೆ. ಮತ್ತು ನಾಟಿ ಕೋಳಿ ಸಿಕ್ತು ಅಂತಂದರೆ ಅದನ್ನು ತರಿಸ್ಕೊಂಡು ಚೆನ್ನಾಗಿ ಕುಕ್ ಮಾಡಿ ಅದರಲ್ಲಿ ಬರೋ ಸೂಪನ್ನು ಮೆಣಸಿನ ಪುಡಿ ಪೌಡ್ರ್ ಅಂದರೆ ಪೆಪ್ಪರ್ ಪೌಡ್ರ್ ಹಾಕ್ಕೊಂಡು ಅನ್ನದಲ್ಲಿ ತಿನ್ನೋದು, ಇಲ್ಲ ಸೂಪನ್ನು ಇಂಟೇಕಾಗಿ ಕುಡಿಯೋದು, ಸಾಂಬಾರು ಮಾಡ್ಕೊಂಡು ಅದ್ರಲ್ಲಿ ತಿನ್ನೋದು, ಕಾಲಿನ ಸೂಪ್ ಮಾಡ್ಕೊಂಡು ಕುಡಿಯೋದು, ಈ ರೀತಿ. ಸೊ ಎನರ್ಜಿ ಫುಡ್ಗಳು ನಮ್ಗೆ ಒಳ್ಳೆ ಪೆಲ್ವಿಕ್ ಏರಿಯಾಗೆ ಒಳ್ಳೆ ಸ್ಟ್ರೆಂತ್ ಕೊಡಬೇಕು, ನಮಗೆ ಯಾವುದೇ ಕಾರಣಕ್ಕೂ ಸುಸ್ತು ಬರಬಾರ್ದು. ಸೊ ಇದಕ್ಕೋಸ್ಕರ ಮಾಡುವಂಥ ವಿಷಯ ಇದು. ಯಾಕಂದರೆ ಡೆಲಿವರಿ ಅಷ್ಟೊತ್ತಿಗೆ ಹಾಸ್ಪಿಟ್ಲಿಗೆ ಹೋಗಿದ ತಕ್ಷಣ ಕೆಲವ್ರು ಭಯ ಪಟ್ಬಿಡ್ತಾರೆ, ಎಲ್ಲಿ ತಲೆ ಸುತ್ತು ಬರುತ್ತೋ, ಎಲ್ಲಿ ನಮ್ಗೆ ಏನಾಗುತ್ತೋ, ಎಲ್ಲಿ ನಮ್ಗೆ ಎನರ್ಜಿ ಕಮ್ಮಿ ಆಗ್ಬಿಡುತ್ತೇನೋ, ಈ ರೀತಿ ಕೆಲವೊಂದು ವಿಷಯಗಳನ್ನ ಬಂದು ಅವ್ರ ಮನ್ಸಲ್ಲಿ ಅನ್ಕೋತಾ ಇರ್ತಾರೆ. ಆ ಥರ ಎಲ್ಲ ಏನೂ ಆಗಲ್ಲ. ಮೇ ಬಿ ನೀವು ಎನರ್ಜಿ ಫುಡ್ಗಳನ್ನ ತಿಂದಿಲ್ಲ ಅಂದ್ರೆ ಆಗ್ಬೋದು, ಸುಸ್ತಿಗೆ ಭಯಕ್ಕೇನೆ ಕೆಲವ್ರಿಗೆ ಆಗುತ್ತೆ. ಸೊ ಚೆನ್ನಾಗಿ ನೀರನ್ನ ಇಂಟೇಕ್ ಆಗಿ ತಗೊಳ್ಳಿ, ಧೈರ್ಯವಾಗಿರಿ. ಮೇಯ್ನ್ ಆಗಿ ಡೆಲಿವರಿ ಇದೆ, ಡೆಲಿವರಿ ಇದೆ, ಡೆಲಿವರಿ ಇದೆ ಅಂತ ಅದನ್ನೇ ಒಂದು ತಲೆಗೆ ಜಾಸ್ತಿ ಟೆನ್ಷನ್, ಮೆಂಟಲಿ ಟೆನ್ಷನ್ ಕೊಟ್ಕೋಬೇಡಿ. ಮತ್ತೆ ಬಂದು ಹೆಲ್ದಿ ಫುಡ್ ತಗೊಳ್ತೀರಾ ಅಂತಂದ್ರೆ ರೈಸ್ ಆದಷ್ಟು ವೈಟ್ ರೈಸ್ ಕಡಿಮೆ ಮಾಡಿ. ಹಾಗೆ ನೀವು ಅನ್ನ ತಿಂತೀರಾ ಅಂದ್ರೆ ಗಂಜಿ ಬಗ್ಸಿ, ಅಂದ್ರೆ ಎಕ್ಸ್ಟ್ರಾ ಸ್ಟಾರ್ಚ್ನ ಹೊರಗೆ ತೆಗೆದು ಅನ್ನ ತಿನ್ನೋದು, ಕೆಂಪಕ್ಕಿ ಅನ್ನ ಮಾಡ್ಕೊಂಡು ತಿನ್ನೋದು. ಮತ್ತೆ ಬಂದು ನೀವು ನಾನು ಹೇಳ್ದಾಗೆ ಗೋಧಿ, ಈ ಸಿರಿಧಾನ್ಯಗಳ ಬಳಕೆ ಅಂತಾರಲ್ಲ, ಅದು ತುಂಬಾ ಮುಖ್ಯ ಡೆಲಿವರಿ ಅಷ್ಟೊತ್ತಿಗೆ. ಅದ್ರಲ್ಲಿ ನೀವು ರಾಗಿ ಆಗ್ಬೋದು, ಮಿಲ್ಲೆಟ್ಸ್ ಅಂದ್ರೆ ರಾಗಿ, ಸಜ್ಜೆ, ಗೋಧಿ, ನಿಮ್ಗೆ ಏನೇನೆಲ್ಲ ನಿಮ್ಗೆ ಸಿಗತ್ತೆ ಅದನ್ನೆಲ್ಲ ನೀವು ತಗೊಂಡು ಆದಷ್ಟು ಕಪ್ಪು ಅಕ್ಕಿ ಬರುತ್ತೆ. ಸೊ ಕಪ್ಪು ಅಕ್ಕಿನ ನೀವು ತಗೊಂಡು ಒಂದ್ ಸ್ವಲ್ಪ ಮಟ್ಟಿಗೆ ಬಾಯ್ಲ್ ಮಾಡಿ ಅದರಿಂದ ನೀವು ಸ್ವೀಟ್ ತರ ಏನಾದ್ರು ಮಾಡ್ಕೊಂತೀನಿ. ಸೊ ಇದೆಲ್ಲನೂ ನಿಮಗೆ ಒಂದೊಳ್ಳೆ ಎನರ್ಜಿ ಕೊಡುವಂತ ಫುಡ್ಸು. ಮತ್ತೆ ಕರಿ ಉದ್ದಿನ ಬೇಳೆ ಗಂಜಿ, ಕರಿ ಉದ್ದಿನ ಬೇಳೆಯಲ್ಲಿ ಮಾಡಿರುವಂತ ಮುದ್ದೆ. ಸೊ ಕರಿ ಉದ್ದಿನ ಬೇಳೆ ಅಂತ ಬಂದಾಗ ಫುಲ್ಲಾಗಿ ಅದು ಬ್ಲ್ಯಾಕ್ ಕಲರ್ ಸಿಪ್ಪೆ ಹಾಗೆ ಇರುತ್ತೆ ಮೇಲೆ. ಸೊ ಅದನ್ನ ತಂದು ನೆನೆಸಿ ನೀವು ಅದರಲ್ಲಿ ಉದ್ದಿನ ವಡೆ ಮಾಡ್ಕೊಂತೀನಿ. ಕೆಲವರು ಉದ್ದಿನ ಬೇಳೆ ತಿಂದ್ರೆ ಜಾಸ್ತಿ ದಪ್ಪ ಆಗ್ತಾರೆ, ಹಂಗೆಲ್ಲ ಇರುತ್ತೆ. ಬಟ್ ಡೆಲಿವರಿ ಅಷ್ಟೊತ್ತು ತಿಂದ್ರೆ ನೀವೇನು ಅಂತ ದಪ್ಪ ಆಗ್ಬಿಡಲ್ಲ, ಆದ್ರೂ ಅದು ನಿಮ್ಗೆ ಒಳ್ಳೆ ಎನರ್ಜಿ ಕೊಟ್ಟಿರುತ್ತೆ ಬಿಡಿ. ಅಂದ್ರೆ ಒಂದೊಳ್ಳೆ ಗಂಜಿ ಮಾಡ್ಕೊಂಡು ಕುಡಿಯೋದು. ನೆಕ್ಸ್ಟ್ ಬಂದು ಒಂದೊಳ್ಳೆ ಉದ್ದಿನ ಬೇಳೆ ಇದರಿಂದ ನೀವು ಒಂದೊಳ್ಳೆ ಏನಾದರೂ ಒಂದು ವಡೆ ಇಲ್ಲ ದೋಸೆಗೆ ಹಾಕೊಂಡು ತಿನ್ನೋದು, ಇಲ್ಲಾಂದ್ರೆ ಮುದ್ದೆ, ಕರಿ ಉದ್ದಿನ ಬೇಳೆನ ಪೌಡ್ರು ಮಾಡಿಸ್ಬಿಟ್ಟು ಆ ಮುದ್ದೆ ಹೇಗೆ ನೀವು ರಾಗಿ ಮುದ್ದೆ ಮಾಡ್ಕೊತೀರಾ, ಆ ರಾಗಿ ಮುದ್ದೆ ಹಿಟ್ಟಿನ ಜೊತೆಗೆ ಕರಿ ಉದ್ದಿನ ಬೇಳೆ ಹಿಟ್ಟನ್ನು ಒಂದು ಸ್ವಲ್ಪ ಸೇರಿಸಿ ಮುದ್ದೆ ಮಾಡ್ಕೊಂಡು ತಿನ್ನೋದು ಎಂಥ ಬಲ ಗೊತ್ತಾ. ಆಗಿನ ಕಾಲದಲ್ಲೆಲ್ಲ ಇಷ್ಟಪ್ಪ ಮುದ್ದೆ ಮಾಡಿಬಿಟ್ಟು ಉದ್ದಿನದು ಅದ್ರ ಮಧ್ಯ ಬಂದು ಹೋಲ್ಸ್ ಲೈಟಾಗಿ ಚಿಕ್ಕದಾಗಿ ಹಿಂಗೆ ಪಾತಿ ಥರ ಕಟ್ಟಿ ಅದ್ರೊಳಗೆ ತುಪ್ಪ ಬಿಟ್ಟು ಕೊಡೋರಂತೆ ತಿನ್ನೋದಕ್ಕೆ ಹೆಣ್ಮಕ್ಳಿಗೆ. ಸೊ ಅದು ತಿನ್ನುವಾಗ ಅವ್ರಿಗೆ ಒಂದು ಒಳ್ಳೆ ಎನರ್ಜಿ ಸಿಕ್ತಿತ್ತು ಅಂತ ಹೇಳೋರು. ಸೊ ಆಲ್ಮೋಸ್ಟ್ ಆಗಿ ಇದು ಬಂದು ಪೀರಿಯಡ್ಸ್ ಫಸ್ಟ್ ಅಂದರೆ ಏಜ್ ಅಟೆಂಡ್ ಆದಾಗ ಹೆಣ್ಮಕ್ಳಿಗೆ ಮಾಡ್ಕೊಡ್ತಾರೆ, ಡೆಲಿವರಿಯಲ್ಲೂ ಮಾಡ್ಕೊಡ್ತಾರೆ ಡೆಲಿವರಿ ಅಷ್ಟೊತ್ತಿಗೆ. ಸೊ ಇದೊಂದು ಒಳ್ಳೆ ಬಲ ಕೊಡುತ್ತೆ ಅಂತ ಸೊ ಇದನ್ನ ತಗೊಳ್ಳೋದು. ಆ್ಯಂಡ್ ನೆಕ್ಸ್ಟ್ ಬಂದು ಪಾಮ್ ಜಗ್ಗರಿ ಅಂದರೆ ತಾಟಿ ಬೆಲ್ಲ ತಿನ್ನೋದು, ಇಲ್ಲಾಂದರೆ ಟೀಗೆ ಹಾಕ್ಕೊಂಡು ಟೀ ಥರ, ಅಂದರೆ ಶುಂಠಿ ಟೀ ಥರ ಮಾಡಿಕೊಂಡು, ಅಂದರೆ ಶುಂಠಿ ಪೌಡರ್ ಮತ್ತು ತಾಟಿ ಬೆಲ್ಲ ಹಾಕಿ ಕುದಿಸಿ ಕುಡಿಯೋದು, ಜೀರಿಗೆ ಕಷಾಯಕ್ಕೆ ತಾಟಿ ಬೆಲ್ಲ ಹಾಕೊಂಡು ಕುಡಿಯೋದು, ಈ ರೀತಿ. ಸೊ ನಿಮ್ಗೆ ಹೆಂಗೆ ಹೆಂಗೆ ವೆರೈಟಿಯಾಗಿ ಮಾಡ್ಕೊಂಡು ತಿನ್ನಬೇಕು ಅನ್ಸುತ್ತೆ ಸ್ವೀಟ್ ಐಟಮ್ಸಲ್ಲಿ ಇದನ್ನು ಆ್ಯಡ್ ಮಾಡ್ಕೊಳ್ಳೋದು. ಸೊ ಈ ಥರ ಸಕ್ಕರೆ ಎಲ್ಲ ಬಿಟ್ಬಿಡಬೇಕು. ಜಾಸ್ತಿ ಉಪ್ಪು ಸಕ್ಕರೆ ಬಳಕೆ ಕಡಿಮೆ ಮಾಡಿ, ಆದಷ್ಟು ವೈಟಾಗಿರುವಂಥ ಫುಡ್ಗಳನ್ನು ಅವಾಯ್ಡ್ ಮಾಡಬೇಕು. ನೀವು ಹಾಲೇ ಕುಡಿತೀರಾ ಅಂದ್ರೂ ಒಂದು ಒಳ್ಳೆ ಪ್ರಮಾಣದಲ್ಲಿ, ನೀವು ಬೆಣ್ಣೆನೇ ತಿಂತೀರಾ ಅಂದರೂ ಸ್ವಲ್ಪ ಪ್ರಮಾಣದಲ್ಲಿ, ಜಾಸ್ತಿ ಬೇಡ, ಜಾಸ್ತಿ ಬಳಕೆ ಬೇಡ. ಆಲ್ಮೋಸ್ಟ್ ಸಕ್ಕರೆ ಬಿಟ್ಬಿಡಿ. ಉಪ್ಪು ತಗೊಳ್ಳೇಬೇಕು, ಎಷ್ಟು ಬೇಕೋ ಅಷ್ಟು. ಸಕ್ಕರೆ ಆದಷ್ಟು ಬಿಟ್ಬಿಟ್ರೆ ನಿಮ್ಗೆ ಒಳ್ಳೇದು. ಸಕ್ಕರೆ ಬೇಡ, ತುಂಬ ಪ್ರಾಸೆಸ್ ಆಗಿರುತ್ತೆ, ಅದು ನಿಮಗೆ ಶುಗರ್ ಲೆವೆಲನ್ನು ಇಲ್ಲ ಹೆಲ್ತನ್ನು ಹಾಳು ಮಾಡುತ್ತೆ, ನಿಮ್ಮ ಮಗುವಿನ ಹೆಲ್ತನ್ನು ಕೂಡ. ಸೊ ಅದನ್ನು ಅವಾಯ್ಡ್ ಮಾಡ್ಕೊಳ್ಳಿ. ಆ್ಯಂಡ್ ನೆಕ್ಸ್ಟು ಡೈಲಿ ಎಳ್ನೀರು ತಗೊಳ್ಳೋದು, ಫ್ರೂಟ್ ಜ್ಯೂಸಸ್ ಡೈಲಿ ಒಂದು ಎರಡೆರಡು ಥರ ವೆರೈಟಿ ಜ್ಯೂಸ್ಗಳು ಕುಡಿಯೋದು, ತರಕಾರಿ ಸ್ಯಾಲಡ್ ಥರ ತಿನ್ನೋದು, ಬ್ರೋಕೊಲಿ, ಕೋಸ್ಗಳು, ಆ್ಯಂಡ್ ನೆಕ್ಸ್ಟ್ ಬಂದು ABC juice ತಗೊಳ್ಳೋದು, ಇದೆಲ್ಲನೂ ಇದೆಲ್ಲ ನೀವು ಊಟದಲ್ಲಿ ಆ್ಯಡ್ ಮಾಡ್ಕೊಳ್ತಾ ಬರಬೇಕು. ಮತ್ತು ನೈಟ್ ಕಂಪಲ್ಸರಿ 8 ಅವರ್ ನಿದ್ದೆ. ಸೊ ನೀವು 10 ಗಂಟೆ ಆದರೂ ಮೊಬೈಲ್ ನೋಡ್ಕೊಂಡಿರೋದು, TV ನೋಡ್ಕೊಂಡಿರೋದು, ಹಾರರ್, ಈ ಕ್ರೈಮ್ ನ್ಯೂಸ್ ಇಂಥವೆಲ್ಲ ನೋಡೋದೆಲ್ಲ ಮಾಡಬೇಡಿ. ಆದಷ್ಟು ಬೇಗ ಮಲ್ಕೊಳ್ಳಿ, 9:30 10 ಗಂಟೆ ಅಷ್ಟೊತ್ತಿಗೆ. ಬಿಸಿ ಬಿಸಿ ಮಲ್ಗೋದಕ್ಕೂ ಮುಂಚೆ ನೀವು ಬಿಸಿ ನೀರಲ್ಲಿ ಫೇಸ್ ವಾಶ್ ಮಾಡಿ. ಇದನ್ನಿದು ಮಲ್ಗೋವಾಗ ಫೇಸ್ ವಾಶ್ ಮಾಡು ಅಂತ ಹೇಳ್ತೀರಾ, ನಿದ್ದೆ ಬರುತ್ತಾ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಬರುತ್ತೆ. ಇದು ನಾನು ಬಂದು ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ, ನಮ್ಗೆ ಬಂದು ತಣ್ಣೀರಲ್ಲಿ ಮುಖ ತೊಳೆಯುವಾಗ ನಿದ್ದೆ ಅನ್ನೋದು ಹೋಗುತ್ತೆ. ಬಟ್ ನೀವು ಬಿಸಿ ನೀರಲ್ಲಿ ಬಿಸಿ ಬಿಸಿಯಾಗಿ ಮುಖವನ್ನ ಬಿಸಿ ನೀರಲ್ಲಿ ಫೇಸ್ ವಾಶ್ ಮಾಡಿ ಕೈಕಾಲೆಲ್ಲ ತೊಳೆದ್ಬಿಟ್ಟು ನಿಮ್ದೇನು ನಿಮ್ಮ ಒಂದು ಟಾಯ್ಲೆಟ್ ಕೆಲಸಗಳೆಲ್ಲ ಮುಗಿಸ್ಕೊಂಡು ಬಿಸಿನೀರಲ್ಲಿ ಫೇಸ್ ವಾಶ್ ಮಾಡ್ಕೊಂಡು ಹೊರಗೆ ಬಂದು ನೀಟಾಗಿ ಟವಾಲಾಗಿ ನಿಧಾನವಾಗಿ ಫೇಸನ್ನು ಒರೆಸ್ಬಿಟ್ಟು ದೇವ್ರ ಹತ್ರ ಪ್ರೇಯರ್ ಮಾಡಿಬಿಟ್ಟು, ಊಟ ಎಲ್ಲ ಆದಮೇಲೆ ಪ್ರೇಯರ್ ಮಾಡಿಬಿಟ್ಟು, ನೀವು ಟಾಯ್ಲೆಟ್ಗೆ ಹೋಗೋಕೆ ಮುಂಚೆನೆ ಒಂದು ಲೋಟ ಬಿಸಿ ಬಿಸಿ ಹಾಲನ್ನ ಕಾಯಿಸಿ ಅದಕ್ಕೆ ಅರಿಶಿನ ಪುಡಿ, ಸ್ವಲ್ಪ ಪೆಪ್ಪರ್ ಪೌಡರ್, ಒಂದು ಸ್ವಲ್ಪ ಬೆಲ್ಲ ಹಾಕಿ ಕಲಿಸ್ಬಿಟ್ಟು ತಟ್ಟೆ ಮುಚ್ಚಿಟ್ಬಿಟ್ಟು ನೀವು ಬಾತ್ರೂಮ್ಗೆ ಹೋಗಿ ಫೇಸ್ ವಾಶ್ ಮಾಡಿಕೊಂಡು ಬಿಸಿ ಬಿಸಿ ನೀರಲ್ಲಿ ಮುಖ ಎಲ್ಲ ತೊಳ್ಕೊಂಡು ಫೇಸ್ ವಾಶ್ ಮಾಡಿಕೊಂಡು ಆಮೇಲೆ ನೀವು ಬಂದು ಹೊರಗೆ ಬಂದು ಮುಖ ಎಲ್ಲ ಒರೆಸ್ಬಿಟ್ಟು ದೇವ್ರ ಹತ್ರ ಪ್ರಾರ್ಥನೆ ಮಾಡಿ ಆ ಹಾಲನ್ನು ನಿಧಾನವಾಗಿ ಸಿಪ್ ಮಾಡಿ ಕುಡಿತಾ ಪಕ್ಕದಲ್ಲಿ ಒಂದು ಲೋಟ ಬಿಸಿನೀರನ್ನು ಒಂದು ಬಾಟ್ಲಿಗೆ ಹಾಕಿ ಇಟ್ಕೊಂಡು ನಿಧಾನವಾಗಿ ಬ್ರೀದಿಂಗ್ ಎಕ್ಸಸೈಸ್ ಮಾಡಿ ದೇವ್ರ ಹತ್ರ ಪ್ರಾರ್ಥನೆ ಮಾಡಿ ಮಲಗ್ ನೋಡಿ, ಖಂಡಿತವಾಗ್ಲೂ ಒಂದು ಒಳ್ಳೆ ನಿದ್ದೆ ಬರುತ್ತೆ. ಇದು ನಿಮ್ಗೆ ಒಂದೊಳ್ಳೆ ನಿದ್ದೆ ಕೊಡೋದ್ರ ಜೊತೆಗೆ ಒಂದೊಳ್ಳೆ ಬೆಚ್ಚನೆ ಭಾವ ಕೊಡುತ್ತೆ, ಒಳ್ಳೆ ಪಾಸಿಟಿವ್ ಆಗಿ ನಿಮ್ಗೆ ಇರೋ ಥರ ಫೀಲ್ ಆಗುತ್ತೆ. ಸೊ ಇಷ್ಟನ್ನು ಟ್ರೈ ಮಾಡಿ, ಖಂಡಿತವಾಗ್ಲೂ ನಿಮಗೆ ಬಂದು ಒಂದು ಒಳ್ಳೆ ನಿದ್ದೆ ಅನ್ನೋದು ಸಿಗತ್ತೆ. ನೆಕ್ಸ್ಟು ಇನ್ನೇನು ಇನ್ನೊಂದು 10 ದಿವಸ ಆಯ್ತು, 15 ದಿವಸ ಇದೆ ಅನ್ನೋವಾಗ ಡಾಕ್ಟರ್ಸ್ ಅಪಾಯಿಂಟ್ಮೆಂಟ್ಸ್ ಇರುತ್ತೆ ನಿಮಗೆ. ಸ್ಕ್ಯಾನಿಂಗ್ಸ್ ಎಲ್ಲ ಮಾಡ್ಕೊಳ್ಳಿ, ಮಗುವಿನ ಪೊಸಿಷನ್ಸ್ ತಿಳ್ಕೊಳ್ಳಿ. ಮತ್ತು ಮಗು ಚೆನ್ನಾಗಿ ಕಿಕ್ ಮಾಡ್ತಾ ಇದೆಯಾ, ಎಷ್ಟು ಸಲ ಕಿಕ್ ಮಾಡ್ತಾ ಇದೆ, ಪ್ರತಿಯೊಂದು ಕೌಂಟ್ ಮಾಡಿ ಬರ್ಕೊಳಕ್ಕೆ ಹೇಳ್ತಾರೆ, ಅದನ್ನೆಲ್ಲ ಮಾಡ್ಕೊಳ್ಳಿ. ಮತ್ತು ಎವ್ರಿ ಈವ್ನಿಂಗ್ ಬಂದು ಆದಷ್ಟು ನಿಮ್ಮ ಮನೆ ಮೇಲೇನೋ ಈಚೆನೋ ಒಂದು ಸ್ವಲ್ಪ ಫ್ರೆಶ್ ಏರನ್ನು ಬ್ರೀದ್ ಮಾಡಿ. ಮಾರ್ನಿಂಗ್ ಇಲ್ಲ ಈವ್ನಿಂಗ್ ಯಾವಾಗಾದರೂ ಒನ್ ಟೈಮ್ ನೀವು ವಾಕಿಂಗ್ ಹೋದರೆ ಸಾಕು, ಎರಡು ಟೈಮ್ ಹೋಗಬೇಕು ಅನ್ನೋದು ಏನೂ ಇಲ್ಲ. ಮತ್ತು ಆದಷ್ಟು ನೆಲದಲ್ಲಿ ಕಾಲನ್ನು ಮಡಿಸಿ ಚಪ್ಪಂಗಲ್ಲಿ ಹಾಕ್ಕೊಂಡು ಕೂತ್ಕೊಳ್ಳಿ. ಮತ್ತು ಹಸ್ಬೆಂಡ್ ಮತ್ತು ವೈಫ್ ಇಬ್ಬರು ಪಕ್ಕದಲ್ಲಿ ಮಲಗ್ತೀರಂದ್ರೆ ಮಧ್ಯದಲ್ಲಿ ಒಂದು ಸ್ವಲ್ಪ ತಲ್ದಿಂಬನ ಇಟ್ಟು ಡಿಸ್ಟೆನ್ಸ್ ಮೇಂಟೈನ್ ಮಾಡಿ. ಯಾಕಂದರೆ ಕಾಲನ್ನು ಹಾಕೋದಕ್ಕೆ ಚಾನ್ಸ್ ಇರುತ್ತೆ, ಹೇಗಂದರೆ ಹಾಗೆ ಒದ್ಲಾಡುವಾಗ ಕೈಗಳು ನಿಮ್ಮ ಮೇಲೆ ಬೀಳ್ಬೋದು. ಸೊ ಹಾಗಾಗಿ ಪಕ್ಕದಲ್ಲಿ ಒಂದು ತಲೆದಿಂಬನ ಇಟ್ಟು ಡಿಸ್ಟೆನ್ಸ್ ಮೇಂಟೈನ್ ಮಾಡಿ ಮಲ್ಕೊಳ್ಳಿ. ಇಲ್ಲ ಪ್ರೆಗ್ನೆನ್ಸಿ ಪಿಲ್ಲೋಸ್ ಸಿಗುತ್ತೆ, ಬೈ ಮಾಡಿ ಅದ್ರಲ್ಲಿ ಮಲ್ಕೊಳ್ಳಿ. ಆದಷ್ಟು ನಿಮ್ಮ ಲೆಫ್ಟ್ ಭಾಗದಲ್ಲಿ ಮಲಗುವಾಗ ನಿಮಗೆ ಬಂದು ಒಂದು ಒಳ್ಳೆ ನಿದ್ದೆ ಅನ್ನೋದು ಸಿಗುತ್ತೆ, ನಿಮ್ಮ ಮಗುಗೆ ಒಂದು ಒಳ್ಳೆ ನ್ಯೂಟ್ರಿಯೆಂಟ್ಸ್ ಹೋಗಿ ಸೇರುತ್ತೆ. ನೀವು ತಿಂದಿರೋದು ಪೂರ್ತಿಯಾಗಿ ನಿಮಗೆ ಜೀರ್ಣ ಆಗಿ ನಿಮ್ಮ ಮಗುಗೂ ಅಬ್ಸರ್ಬ್ ಆಗುತ್ತೆ. ಸೊ ಅದಕ್ಕೋಸ್ಕರ ಸ್ಟ್ರೈಟ್ ಆಗಿ ಮಲ್ಕೊಳ್ಳೋದು ಸ್ವಲ್ಪ ಹೊತ್ತು ಮಲ್ಕೊಳ್ಳಿ, ರೈಟ್ ಸೈಡ್ ಜಾಸ್ತಿ ಮಲಗಬೇಡಿ. ಸ್ವಲ್ಪ ಹೊತ್ತು ಸ್ವಲ್ಪ ಹೊತ್ತು ನೀವು ಪೊಸಿಷನ್ಸ್ ಚೇಂಜ್ ಮಾಡ್ಕೋಬೋದು, ಚೇಂಜ್ ಮಾಡ್ಕೊಳ್ಳೇಬಾರ್ದು ಅನ್ನೋದೇನಿಲ್ಲ. ಬಟ್ 90% ಆಫ್ ಟೈಮ್ ಬಂದು ನೀವು ಲೆಫ್ಟ್ ಸೈಡಲ್ಲಿ ಮಲಗುವಾಗ ನಿಮ್ಗೊಂದು ಒಳ್ಳೆ ನಿದ್ದೆ ಅನ್ನೋದು ಬಂದು ಚೆನ್ನಾಗಿ ಬರುತ್ತೆ, ಒಂದು ಒಳ್ಳೆ ನ್ಯೂಟ್ರಿಯೆಂಟ್ ಸಿಗುತ್ತೆ. ಸೊ ಅದಕ್ಕೆ ನಾನು ಹೇಳೋದು ಫಸ್ಟ್ ಟ್ರೈಮಿಸ್ಟ್ರಿಂದನೇ ಅದನ್ನು ರೂಢಿ ಮಾಡ್ಕೊಳ್ಳಿ. ತುಂಬ ಜನ ಪೊಸಿಷನ್ ವಿಷಯದಲ್ಲೂ ಲೆಫ್ಟ್ ಸೈಡ್ ಮಲಗಿದ್ರೆ ನಿದ್ದೆ ಬರಲ್ಲ, ನನ್ಗೆ ಹೊಟ್ಟೆ ನೋವು ಬರುತ್ತೆ, ಸೈಡ್ ನೋವು ಬರುತ್ತೆ ಅಂತ ಹೇಳ್ತೀರಾ. ನೀವು ಮೊದಲಿಂದನೇ ಅದು ರೂಢಿ ಮಾಡಿಬಿಡ್ಬೇಕು. ಸೊ ಅದಕ್ಕೋಸ್ಕರ ಹೇಳ್ತಿದ್ದೀನಿ ಅಷ್ಟೇ. ಮೊಳಕೆ ಕಾಳು ಸಾಂಬಾರು ಈ ಥರ ಎಲ್ಲ ಊಟ ತಿನ್ಕೊಳ್ಳಿ. ಡೈಲಿ ನಿಮ್ಮ ಊಟದಲ್ಲಿ ಫೈಬರ್ ಇರಲಿ, ಐರನ್ ಕಂಟೆಂಟ್ ಇರಲಿ, ಅಂದರೆ ಡೇಟ್ಸ್ ಆ ಥರ, ವೈಟಮಿನ್ ಎ ಇರಲಿ, ಕ್ಯಾರೆಟ್ಸ್ ಇರಲಿ, ಐರನ್ ಕಂಟೆಂಟ್ಸ್ ಇರಲಿ, ಹೆಚ್ಚಿಗೆ ಸೊಪ್ಪಿರಲಿ, ಮತ್ತು ವೈಟಮಿನ್ ಡಿ, ವೈಟಮಿನ್ ಎ ಅಂದರೆ ಹಾಲಿರಲಿ, ಮೊಟ್ಟೆ ಇರಲಿ, ಊಟದ ಜೊತೆಗೆ ಒಳ್ಳೆ ಮೆಗ್ನೀಷಿಯಮ್, ಕಾಪರ್, ಫಾಸ್ಫರಸ್ ಇದೆಲ್ಲ ಇರಲಿ. ಅಂದರೆ ಪಂಪ್ಕಿನ್ ಸೀಡ್ಸು, ಸೂರ್ಯಕಾಂತಿ ಬೀಜ, ವೈಟಮಿನ್ ಡಿ ಅದರಲ್ಲೂ ಇರುತ್ತೆ. ಆ್ಯಂಡ್ ನೆಕ್ಸ್ಟ್ ಒಂದು ಒಳ್ಳೆ ಫ್ರೂಟ್ಸ್, ಈ ರೀತಿ. ಸೊ ಕೆಲವೊಂದು ವಿಷಯಗಳು ಬಂದು ನಮ್ಮ ಆರೋಗ್ಯವನ್ನು ಕಾಪಾಡೋದ್ರ ಜೊತೆಗೆ ನಮಗೊಂದು ಒಳ್ಳೆ ಎನರ್ಜಿ ಬೂಸ್ಟಿಂಗ್ ಆಗಿರುತ್ತೆ. ನಿಜವಾಗ್ಲೂ ನಾರ್ಮಲ್ ಡೆಲಿವರಿ ಇಷ್ಟು ಈಸಿನ ಅನ್ನೋ ಅಷ್ಟರ ಮಟ್ಟಿಗೆ ಎನರ್ಜಿ ಕೊಡ್ತವೆ. ಸೊ ಅದಕ್ಕೋಸ್ಕರ ಮತ್ತು ಕ್ಯಾಲ್ಶಿಯಂ ಇರಲಿ, ಡೈಲಿ ಊಟದಲ್ಲಿ ಕ್ಯಾಲ್ಶಿಯಂ ಅನ್ನೋದಿರಲಿ. ಅಂತಂದರೆ ಕಾಲಿನ ಸೂಪು ಡೈಲಿ ಆಗಿಲ್ಲ ಅಂದರೂ ವಾರಕ್ಕೆ ಒಂದು 2-3 ಸತಿ ಅದು ಒಮೆಗಾ 3 ಫ್ಯಾಟಿ ಆಸಿಡ್ಸ್ ಇರಲಿ. ಅಂದರೆ ನಿಮಗೆ ಬಂದು ಬಾದಾಮಿ ಬೀಜ, ಫಿಶ್ಶು, ಸೂರ್ಯಕಾಂತಿ ಬೀಜಗಳು, ಇದರಲ್ಲೆಲ್ಲ ಒಮೆಗಾ 3 ಸಿಗುತ್ತೆ ನಿಮಗೆ. ಮತ್ತು ವೈಟಮಿನ್ B12 ಇರಲಿ, ಅಂದರೆ ಬಾಳೆಹಣ್ಣು, ಇದು ಈ ಥರ. ಸೊ ತುಂಬ ತುಂಬ ವಿಷಯಗಳು ನಾವು ತಿನ್ನೋ ಊಟದಲ್ಲಿ ಜಾಸ್ತಿ ಸಾಕಷ್ಟು ಸಿಗುತ್ತೆ. ಟ್ಯಾಬ್ಲೆಟ್ಸ್ ಅಂತಲ್ಲ, ಜಾಸ್ತಿ ಊಟದಲ್ಲೇ ಸಿಗುತ್ತೆ. ಹಾಗೆ ಜೊತೆಗೆ ಡಾಕ್ಟರ್ ಕೊಡುವಂಥ ಟ್ಯಾಬ್ಲೆಟ್ಸು ಊಟದ ಜೊತೆಗಿರಲಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ. ಸೊ ಡೆಲಿವರಿ ಇದೆ ಅನ್ನುವಾಗ ಈ ಥರ ಎಲ್ಲ ವಿಷಯಗಳು ಫಾಲೋ ಮಾಡ್ಕೋಬೇಕು. ಜೊತೆಗೆ ವಾರಕ್ಕೆ ಒಂದ್ 2 ಸತಿನೋ 3 ಸತಿನೋ ಎಣ್ಣೆ ಸ್ನಾನ ಮಾಡ್ಕೊಳ್ಳಿ. ಊಟದಲ್ಲಿ ನುಗ್ಗೆ ಸೊಪ್ಪನ್ನು ಕೂಡ ಬಳಸ್ಕೊಳ್ಳಿ. 9th month ತಾನೇ, ಏನೂ ತೊಂದರೆ ಇರಲ್ಲ. ನಿದ್ದೆ ಕಂಪಲ್ಸರಿ ಇರಲಿ, ಭಯ ಬೇಡ, ಪಾಸಿಟಿವ್ ಆಗಿ ಥಿಂಕ್ ಮಾಡಿ, ನಿಮ್ಮಿಂದ ಸಾಧ್ಯ ಅಂತ. ಯಾವುದೇ ಕಾರಣಕ್ಕೂ ಪಾಸ್ಟ್ ನೆನ್ಸ್ಕೊಂಡು ಫ್ಯೂಚರ್ ನೆನ್ಸ್ಕೊಂಡು ಹೆದರ್ಕೋಬೇಡಿ. ಪ್ರೆಸೆಂಟ್ ಲೈಫನ್ನು ಬೆಸ್ಟಾಗಿ ಕೊಡಿ. ನಿಮ್ಮ ಆ ಒಂದು ಪ್ರೆಸೆಂಟ್ ಲೈಫ್ ನಿಮ್ಮ ಫ್ಯೂಚರನ್ನು ಬೆಸ್ಟ್ ಮಾಡುತ್ತೆ. ಈ ವಿಡಿಯೋ ಖಂಡಿತವಾಗ್ಲೂ ಯೂಸ್ಫುಲ್ ಆಗುತ್ತೆ. ಯಾಕಂದರೆ ತುಂಬ ಜನ ಭಯಪಟ್ಟು ಡೆಲಿವರಿ ಅಷ್ಟೊತ್ತಿಗೆ ಭಯಪಟ್ಟು ನಾರ್ಮಲ್ ಆಗೋದನ್ನು ಸಿ ಸೆಕ್ಷನ್ ಮಾಡಿಕೊಂಡು ತೊಂದರೆ ಅನುಭವಿಸ್ತಾರೆ. ಅದ್ರ ಬದಲು ಪ್ರೆಸೆಂಟನ್ನು ಒಂದು ಸ್ವಲ್ಪ ಧೈರ್ಯವಾಗಿ ಫೇಸ್ ಮಾಡಿ. ನಿಮಗೂ ನಿಮ್ಮ ಮಗುಗೂ safe, fully safe. Normal delivery ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ ಅನ್ನೋ ಪಕ್ಷದಲ್ಲಿ ಖಂಡಿತವಾಗ್ಲೂ ನಾರ್ಮಲ್ ಡೆಲಿವರಿ ಟ್ರೈ ಮಾಡಿ. ಇಲ್ಲ ನನಗೆ ಸಿ ಸೆಕ್ಷನ್ನೇ ಬೆಸ್ಟ್ ಅನ್ನೋ ಥರ ಡಾಕ್ಟ್ರ್ ಹೇಳಿದ್ದಾರೆ, ಮಗು ಬ್ರೀಚ್ ಪ್ರೆಸೆಂಟೇಷನ್ ಇದೆ, ಇಲ್ಲ ಲೋಲಿಂಗ್ ಪ್ಲಾಸೆಂಟ ಇದೆ, ಹೊಲಿಗೆ ಹಾಕಿದ್ದಾರೆ, ನನಗೆ ಇದು ರಿಸ್ಕ್ ಅಂತ ಹೇಳಿದ್ದಾರೆ, ನಾನು ಏನು ಮಾಡಲಿ ಅಂತ ಕೇಳೋರು ಸಿ ಸೆಕ್ಷನ್ಗೆ ಓಕೆ ಮಾಡ್ಕೊಳ್ಳಿ. ಅದಾಗಲಿ ಇದಾಗಲಿ ಒಟ್ನಲ್ಲಿ ನೀವು ನಿಮ್ಮ ಮಗು ಆರೋಗ್ಯವಾಗಿದ್ದರೆ ಅಷ್ಟೇ ಸಾಕು. ಅಂತೂ ಈ ಒಂದು 2023 ಡಿಸೆಂಬರಲ್ಲಂತೂ ಸಿಕ್ಕಾಪಟ್ಟೆ ಪಾಸಿಟಿವ್ ನ್ಯೂಸು, ನಾರ್ಮಲ್ ಡೆಲಿವರಿ ಆಯಿತು ಆಯಿತು ಅಂತ. ಸೊ ತುಂಬ ನನ್ನ ಕಮ್ಯುನಿಟಿ ಪೋಸ್ಟಲ್ಲಿ ಕಣ್ಣಿಗೆ ಕಾಣಿಸಿದ ಕಮೆಂಟ್ಸ್ ಎಲ್ಲನೂ ನಾನು ರಿಪ್ಲೈ ಮಾಡಿ ನಾನು ನಿಮಗೂ ಕೂಡ ಪೋಸ್ಟ್ ಮಾಡಿದ್ದೀನಿ. ನೋಡೋಣ ಈ ವರ್ಷದಲ್ಲಿ ಎಷ್ಟು ಜನ ಅಂದರೆ ಕಮೆಂಟ್ಸ್ ಮೂಲಕ ನನಗೆ ರಿಪ್ಲೈ ಕೊಡ್ತಾರೆ ಅಂತ, ಅಂದರೆ ನಾರ್ಮಲ್ ಡೆಲಿವರಿ ಆಯಿತು ಅಂತ. ಸೊ ನನಗೆ ಇನ್ನೊಂದು ಖುಷಿ ಏನಂದರೆ, ನಾರ್ಮಲ್ ಡೆಲಿವರಿ ಆಗಿದ ತಕ್ಷಣ ಇಮಿಡಿಯೇಟ್ ಆಗಿ ವಾರ್ಡಿಗೆ ಬಂದಿದ ತಕ್ಷಣ ಫೋನ್ ತೊಗೊಂಡು ನನ್ನ ಚಾನಲಿಗೆ ಬಂದು ಕಮೆಂಟ್ ಮಾಡ್ತೀರಾ. ನನಗದೊಂದು ದೊಡ್ಡ ಪಾಸಿಟಿವಿಟಿ. ಅದೇ ನಾನು ನಿಮ್ಮ ಹತ್ರ ಗೆದ್ದಿರುವಂತಹ ವಿಷಯ. ಅಂದರೆ ಏ ಬಿಡಪ್ಪ, ಅವ್ರ ವಿಡಿಯೋ ನೋಡಿದ್ವಿ, ನಾರ್ಮಲ್ ಡೆಲಿವರಿ ಆಯ್ತಾ ಆಯ್ತು ಬಿಡು, ನಾನು ತಾನೇ ಕಷ್ಟಪಟ್ಟೆ, ನಾನು ತಾನೇ ಪುಷ್ ಮಾಡಿದೆ, ನಾನು ತಾನೇ ಹೆಲ್ದಿ ಫುಡ್ ತೊಗೊಂಡು ನನ್ನ ಮಗುನ ಕ್ಯಾರಿ ಮಾಡಿದೆ, ಅವ್ರು ಜಸ್ಟ್ ವಿಡಿಯೋ ತಾನೇ ಅಂತ ಅಂದ್ಕೊಳ್ದೆ ನನಗೆ ಕಮೆಂಟ್ ಮಾಡ್ತೀರಲ್ಲ, ಅದು ನನಗೆ ನಾನು ನಿಮ್ಮ ಹತ್ರ ಗೆದ್ದಿರೋದು. ಮತ್ತು ನನ್ನ ವಾಯ್ಸ್ ಕೇಳಿದ ತಕ್ಷಣ ಮಗು ಕಿಕ್ ಮಾಡ್ತು ಅಂತ ಕಮೆಂಟ್ ಮಾಡ್ತೀರಾ, ಅದು ಇನ್ನು ನನ್ನ ಒಂದು ಗೆಲುವು ಅಂದರೆ. ಖಂಡಿತವಾಗ್ಲೂ ಅದೊಂದು ಖುಷಿ ಆಯ್ತು ನನಗೆ. ನೀವು ಕಮೆಂಟ್ಸ್ ಮಾಡಿ ಹೇಳೋವಾಗ ಖಂಡಿತವಾಗ್ಲೂ ಖುಷಿ ಆಗುತ್ತೆ. ಆಲ್ಮೋಸ್ಟ್ ನೀವು ಕೇಳುವಂಥ ಎಲ್ಲ ಕ್ವೆಶನ್ಸ್ಗೂ ನಾನು ವೀಡಿಯೋಸ್ ಪೋಸ್ಟ್ ಮಾಡಿರ್ತೀನಿ, ಚೆಕ್ ಮಾಡಿ ಸರ್ಚ್ ಮಾಡಿ ಸಿಗತ್ತೆ. ಒಂದು ವೇಳೆ ಅಂಥ ವಿಡಿಯೋನೇ ಇಲ್ಲ ಅಂದರೆ ಮಾತ್ರ ನನಗೆ ಕ್ವೆಶನ್ಸ್ ಕೇಳಿ, ಖಂಡಿತವಾಗ್ಲೂ ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ, ಇಲ್ಲ ವೀಡಿಯೋಸನ್ನು ಪೋಸ್ಟ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೊಂದು ಪಾಸಿಟಿವಿಟಿಯನ್ನು ಕೊಟ್ಟಿರುತ್ತೆ ಅಂದ್ಕೊಳ್ತೀನಿ, ಹಾಗೆ ಯೂಸ್ಫುಲ್ ಆಗು ಇರುತ್ತೆ ಅಂತ ಅಂದ್ಕೊಳ್ತೀನಿ. Take care, bye.